ನಮ್ಮ ಬಳಿ ಸಾಧ್ಯವಿಲ್ಲ ಎನ್ನುವುದು ಯಾವುದೂ ಇಲ್ಲ. ಮನಸ್ಸು ಅಂಜುತ್ತದೆ ಅಷ್ಟೆ. ಧೈರ್ಯ ಮಾಡಿ ಮುಂದೆ ಸಾಗಿ ಗೆದ್ದರೆ ಇನ್ನೊಬ್ಬರಿಗೆ ಪಾಠ ಹೇಳಿಕೊಡಬಹುದು, ಸೋತರೆ ನಾವೇ ಪಾಠ ಕಲಿಯಬಹುದು ಎಂದು ಗೌತಮ ಬುದ್ಧ ಹೇಳುತ್ತಾರೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಈಗ ಬೆಳಗ್ಗೆ ಆರೂವರೆ ಆಗಿದೆ. ರಾತ್ರಿಯೆಲ್ಲ ಚೆನ್ನಾಗಿ ಮಳೆ ಬಂದಿದೆ. ನಾನು ಬೆಳಗ್ಗೆ ಎದ್ದು ಈಗ ಬಿಸಿನೀರು ಕುಡಿತಾ ಇದ್ದೀನಿ. ನಾನು ಎವ್ರಿಡೇ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿ ನೀರು ಕುಡಿಬೇಕು, ಇಲ್ಲಾಂದರೆ ಅದೇನೋ ಒಂಥರ ನಂಗೆ ಹಿಂಸೆ ಅನ್ನಿಸ್ತಿರತ್ತೆ. ಮತ್ತು ನನಗೆ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿದ್ರೆ ಏನೋ ಒಂಥರ ರೆಫ್ರೆಶಿಂಗ್ ಫೀಲ್ ಆಗುತ್ತೆ, ದಿನಪೂರ್ತಿ ಎನರ್ಜಿಯಿಂದ ಇರೋದಕ್ಕೂ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ನೀರು ಕುಡ್ದಿದ ತಕ್ಷಣ ನಾನು ಎವ್ರಿಡೇ ವಾಕಿಗೆ ಹೋಗೋದಿರತ್ತೆ. ಬಟ್ ಕೆಲವೊಂದು ದಿನ ಮಿಸ್ ಆಗುತ್ತೆ, ಬಟ್ ಮ್ಯಾಕ್ಸಿಮಮ್ ಡೇಸ್ ನಾನು ಮಿಸ್ ಮಾಡಲ್ಲ. ವಾಕ್ ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆದರೂ ವರ್ಕ್ ಮಾಡೋದಕ್ಕೆ, ವರ್ಕೌಟ್ ಮಾಡೋದಕ್ಕೆ ನಾನು ಟ್ರೈ ಮಾಡೇ ಮಾಡ್ತೀನಿ. ಯಾಕಂದರೆ ಈ ಬ್ಯುಸಿ ಲೈಫಲ್ಲಿ ಎಲ್ಲರೂ ನಾವು ನಮ್ಮ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದೇ ಮರ್ತು ಹೋಗಿರ್ತೀವಿ. ಹಾಗಾಗಿ ಎಲ್ಲರೂ ದಿನದಲ್ಲಿ ಅಟ್ಲೀಸ್ಟ್ ಒಂದು ಥರ್ಟಿ ಮಿನಿಟ್ಸ್ ಆದರೂ ವರ್ಕೌಟ್ ಮಾಡಿ, ಇಲ್ಲಾಂದರೆ ವಾಕ್ ಮಾಡಿ. ಅದು ನಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಎರಡಕ್ಕೂ ಒಳ್ಳೆಯದು ಅಂತ ಹೇಳ್ತಾ ನೆಕ್ಸ್ಟ್ ನಾನು ಮನೆಗೆ ಹೋದೆ. ಮನೆಗೆ ಹೋಗಿ ಶಶಾಂಕ್ಗೆ ಕಾಫಿ ಮಾಡಿಕೊಟ್ಟೆ. ಅವನು ಶಶಾಂಕ್ ಎದ್ದಿದ್ದ ನಾನು ಹೋಗೋಷ್ಟರಲ್ಲಿ. ಆಮೇಲೆ ನನ್ನ ಮಗಳು ಕೂಡ ಎದ್ದು ಬಂದ್ಲು. ನೋಡಿ, ಸೀದಾ ಅವರ ಅವರಪ್ಪನ ಹತ್ರ ಓಡೋಗ್ತಿದ್ದಾಳೆ.
ಗುಡ್ ಮಾರ್ನಿಂಗ್ ಮಗನೇ. ಅಮ್ಮ ಗುಡ್ ಮಾರ್ನಿಂಗ್ ಹೇಳು.
Good morning Vinishka.
One coffee
ಬಂಗಾರಿ, ಹಾಲು ಕೊಡ್ಲಮ್ಮ ನಿಂಗೆ?
ಹ್ಮ್.
ಹಾಲು ಕೊಡ್ಲಾ? ಏನೋ ಆಲ್ ಸೀಸನ್ ಹೋಗ್ಬೇಕಂತಿದ್ದಲ್ಲ,
ನಾವು ಪತ್ತಿக்கு ಪೈಲತ್ತ ಹಿಂಗ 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 ಮಾಡ್ಬೇಕು.
ಏನದು? ಏನು ಸಿಗುತ್ತೆ ಆಲ್ ಸೀಸನಲ್ಲಿ?
ಬಟ್ಟಿಪ್ಪ
ಅಪ್ಪ ಅಪ್ಪ, ಗಾಡ್ ಬ್ಲೆಸ್ you. ಏನಮ್ಮ ಹಂಗಂದ್ರೆ?
ಬಟ್ಟಿಕ್ಕುಪ್ಪ
ಹೆಂಗಿರುತ್ತದು?
ಹಿಂಗೆ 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 ಹಿಂಗೆ.
ಹೌದಾ?
ಹ್ಮ್.
ಸರಿ, ಕರ್ಕೊಂಡು ಹೋಗ್ತೀನಿ, ನೀನೇ ತೋರಿಸು.
ಆ ಅಮ್ಮ ಕರ್ಕೊಂಡು ಹೋಗ್ಲಿ ಪಪ್ಪ.
ಪಪ್ಪ ಕರ್ಕೊಂಡು ಹೋಗ್ಬೇಕಾ?
ಆ.
ಹಾಂ, ಸರಿ ಆಯಿತು. ಅದಕ್ಕೆ ಮುಂಚೆ ಹಾಲು ಕುಡಿಬೇಕು ಇವಾಗ, ಸರಿನಾ?
ಹಾ.
ಆಮೇಲೆ ನಮ್ಗೆ ಗೊತ್ತಾಯಿತು ಫ್ರೆಂಡ್ಸ್, ಅವಳು ಏನು ಕೇಳ್ತಾ ಇದ್ಲು ಅಂತ.
ಓಕೆ. ಓಕೆ ಬುನ್ನ.
ಅವಳು ಕೇಳ್ತಾ ಇದ್ದಿದ್ದು ಕ್ಲೇ. ಇವತ್ತು ಬ್ರೇಕ್ಫಾಸ್ಟ್ಗೆ ಸಬ್ಸಿಗೆ ಸೊಪ್ಪು ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಶಶಾಂಕ್ ಉಪ್ಪಿಟ್ಟು ತಿನ್ನೋ ಮನಸ್ಸಲ್ಲೇ ಇದ್ದರು. ಆಮೇಲೆ ಏನಾಯ್ತೋ ಏನೋ ಗೊತ್ತಿಲ್ಲ, ಮಸಾಲೆ ದೋಸೆ ತಿನ್ಬೇಕಂತ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ದೋಸೆ ತರಕ್ಕೆ ಹೋಗಿದ್ದಾರೆ. ಹಾಗೆ ಬರ್ತಾ ಮೊಟ್ಟೆ ಕೋಳಿನೂ ತರ್ತೀನಿ, ಮಧ್ಯಾಹ್ನಕ್ಕೆ ಸಾರು ಮಾಡಿಕೊಡು ಅಂತ ಕೇಳಿದ್ದಾರೆ. ಸೊ ಅವ್ರು ಬ್ರೇಕ್ಫಾಸ್ಟ್ ತೊಗೊಂಡು ಮೊಟ್ಟೆ ಕೋಳಿ ತೊಗೊಂಡು ಬರೋಷ್ಟಲ್ಲಿ ನಾನು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಇವಾಗ ಕಿಚನಿಗೆ ಬಂದಿದ್ದೀನಿ. ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ನಾನು ನಮ್ಮನೇಲಿ ಹೇಗೆ ಮೊಟ್ಟೆ ಕೋಳಿ ಸಾರು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ.
ಹ್ಞೂ ನೋಡಿ, ಶಶಾಂಕ್ ಇವಾಗ ಕೋಳಿ ತೊಗೊಂಡು ಬಂದು ಕ್ಲೀನ್ ಮಾಡೋಣ, ತೊಳೆಯೋಣ ಅಂತ ಹೇಳಿಬಿಟ್ಟು ನಿಂತಿದ್ದಾರೆ. ಅದು ಕ್ಲೀನ್ ಮಾಡೋಕ್ಕೆ ಮುಂಚೆ ಫಸ್ಟ್ ಅರ್ಶಿನ ಹಾಕ್ತಿದ್ದಾರೆ. ಅರ್ಶಿನ ಹಾಕಿನೇ ಕ್ಲೀನ್ ಮಾಡಿ, ನಾನ್ ವೆಜ್ ಯಾವುದೇ ಆದರೂ ಸರಿ. ನಾನಿವತ್ತು ಮೊಟ್ಟೆ ಕೋಳಿ ಸಾರು ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಶಶಾಂಕ್ ಮೊಟ್ಟೆ ಕೋಳಿ ಬಸ್ಸಾರು ಮಾಡಿಕೊಡು ಅಂತ ಕೇಳಿದ್ರು. ಹಾಗಾಗಿ ಅದನ್ನು ಮಾಡ್ತಾಯಿದ್ದೀನಿ. ಇದು ನಾನು ಸಾರಿಗೆ ಮಸಾಲೆ ತೆಗೆಯೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಂಡಿರುವಂಥದ್ದು. ನಾನು ಎರಡು ಟೀ ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಹಾಗೆ ಈರುಳ್ಳಿ, ಚಕ್ಕೆ, ಲವಂಗ, ಜೀರಿಗೆ, ಮೆಣಸು, ನಾಲ್ಕು ಹಸಿಮೆಣಸಿನ್ಕಾಯಿ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಎರಡು ಟೊಮ್ಯಾಟೊ, ಆಮೇಲೆ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಹಿಡಿ ಪುದೀನ ಕೂಡ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಆರಕ್ಕೆ ಬಿಟ್ಟಿದ್ದೆ.
ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಆರಕ್ಕೆ ಬಿಟ್ಟು ಆದಮೇಲೆ ಅದನ್ನು ಅದಕ್ಕೆ ಒಂದು ಹಿಡಿಯಷ್ಟು ತೆಂಗಿನಕಾಯಿ ಹಾಕಿ ನಾನು ರುಬ್ಕೊಂಡು ಮಸಾಲೆ ಮಾಡ್ಕೊಂಡಿದ್ದೆ.
ನೋಡಿ, ಅದು ಫ್ರೈ ಆಗ್ತಾ ಇದ್ದರೆ ಈರುಳ್ಳಿ ಬೆಳ್ಳುಳ್ಳಿ ಸ್ಮೆಲ್ಲು ಘಮ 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 ಅಂತ ಇದೆ.
ನಾನು ಯಾವಾಗಲೂ ಮನೇಲಿ ಒಗ್ಗರಣೆ ಹಾಕೋದಕ್ಕೆ ಇನ್ಯಾವುದಕ್ಕೆ ಆದರೂ ಕೊಬ್ಬರಿ ಎಣ್ಣೆನೇ ಜಾಸ್ತಿ ಬಳಸುವಂಥದ್ದು. ರಿಫೈನ್ಡ್ ಆಯಿಲ್ ಬರೀ ಏನಾದರೂ ಕರಿಯೋದಕ್ಕಿದ್ರೆ ಮಾತ್ರ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಕೊಬ್ಬರಿ ಎಣ್ಣೆನೇ ಇರುತ್ತೆ. ಹಾಗೆ ಈ ಮಸಾಲೆ ರುಬ್ಕೊಳ್ಬೇಕಾದ್ರೇ ನಾನು ಒಂದು ಸ್ಪೂನ್ ಖಾರದ ಪುಡಿ, ಎರಡು ಸ್ಪೂನ್ ಧನ್ಯದ ಪುಡಿ, ಆಮೇಲೆ ಸ್ವಲ್ಪ ಸಾಂಬಾರು ಪುಡಿ ಹಾಕಿ ರುಬ್ಕೊಂಡಿದ್ದೆ. ಮಸಾಲ ಎಲ್ಲ ರುಬ್ಕೊಳ್ಳೋ ಅಷ್ಟರಲ್ಲಿ ನಾನು ಚಿಕನ್ಗೆ ಒಗ್ಗರಣೆ ಹಾಕಿ ಉಪ್ಪು ಖಾರ ಹಾಕಿ ಸ್ಟವ್ ಮೇಲೆ ಆಲ್ರೆಡಿ ಇಟ್ಟಿದ್ದೆ. ಇವಾಗ ಅದಕ್ಕೆ ರುಬ್ಕೊಂಡಿರೋವಂಥ ಮಸಾಲೆ ಹಾಕಿ ನಿಮಗೆ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ವಿಜಿಲ್ ಹಾಕಿಸ್ಕೊಳ್ತಾ ಇದ್ದೀನಿ. ಸುಮಾರು ನಾನೊಂದು ಐದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೋಡ್ಬೋದು, ವಿಷಲ್ ಕೂಡ ಆರಿದೆ, ತೆಗ್ದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಎಷ್ಟು ನೋಡ್ತಾ ಇದ್ರೇ ಈಗಲೇ ತಿನ್ನಬೇಕು ಅನ್ನೋ ಥರ ಫೀಲ್ ಆಗ್ತಾಯಿದೆ. ಸಕ್ಕತ್ತಾಗಿದೆ ಫ್ರೆಂಡ್ಸ್, ಸಾರು ಟೇಸ್ಟ್ ಮಾತ್ರ ಅದ್ಭುತವಾಗಿದೆ. ಈಗ ನಾನು ಸಾರಿಂದ ಪೀಸ್ ಎಲ್ಲ ತೆಗೆದು ಸಪ್ರೇಟ್ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಈರುಳ್ಳಿ ಹಾಕಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ. ಆಮೇಲೆ ಪೀಸೆಲ್ಲ ತೆಗೆದ್ಬಿಟ್ಟು ಮೇಲೆ ಇನ್ನೊಂದು ಸ್ವಲ್ಪ ಉಪ್ಪು, ಖಾರದ ಪುಡಿ ಹಾಗೂ ಧನ್ಯದ ಪುಡಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ನಾನು ಈಚೆಯಿಂದ ಯಾವ ಪೌಡರ್ನೂ ತಂದು ಆ ಅಡುಗೆಗೆ ಉಪಯೋಗಿಸೋದಕ್ಕೆ ಅಷ್ಟು ಇಷ್ಟಪಡಲ್ಲ.
ಅಡುಗೆ ರೆಡಿ ಆಯಿತು. ಇವಾಗ ಬ್ಯಾಟಿಂಗ್ ಟೈಮ್. ಊಟ ಹೆಂಗಿದೆ ಅಂತ ಶಶಾಂಕ್ನ ಕೇಳೋಣ. ಶಶಾಂಕ್ ಊಟ.
Thank you.
ವಿನಿಷ್ಕಾ, ಏ ವಿನೋ, ಊಟ ಮಾಡು ಬಾ ಇಲ್ಲಿ. ಚೆನ್ನಾಗಿದೆ ಶಶಾಂಕ್, ಸಖತ್ತಾಗಿದ್ಯಾ?
ಸೂಪರ್ ಆಗಿದೆ.
ಚೆನ್ನಾಗಿದೆ ಬಂಗಾರಿ, ಚೆನ್ನಾಗಿತ್ತು. ತಿನ್ನು ಬೇಗ ಬೇಗ.
ನೋಡಲ್ಲಿ ಅಣ್ಣ ನೋಡಿ ಫೋಟೋ ತೆಗಿತಾನೆ.
ಮುದ್ದೆ ಚಿಕನ್ ಸಾರು ಬಂಬ್ಲಾಸ್ಟಿಕ್ ಆಗಿದೆ ಫ್ರೆಂಡ್ಸ್. ಜೊತೆಲಿ ಫ್ರೈ ಬೇರೆ ತುಂಬ ಸಖತ್ತಾಗಿದೆ. ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಮತ್ತೆ ಸಿಗ್ತೀನಿ ನಿಮಗೆಲ್ಲ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ದಯವಿಟ್ಟು ಎಲ್ಲರೂ ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಹೇಳ್ತಾ ಇದ್ದೀನಿ. See you all.